ಒಂದೇ ದೇಹದಲ್ಲಿ ಎರಡು ವ್ಯಕ್ತಿತ್ವ ಮಾತಿನಲ್ಲೇ ಜಗತ್ತನ್ನು ಮೋಡಿ ಮಾಡುವ ಚಾಕಚಕ್ಯತೆ ತಿಳಿಯುವ ಕುತೂಹಲದ ಸಾಗರ ಸದಾಚಿಟೆಯಂತೆ ಹಾರಾಡುವ ಚಂಚಲ ಮನಸ್ಸು ಇವರನ್ನು ಅರ್ಥಮಾಡಿಕೊಳ್ಳುವುದು ಸುಲಭವಲ್ಲ ಇವರೇ ಮಿಥುನ ರಾಶಿಯವರು ಜ್ಯೋತಿಷ್ಯ ಚಕ್ರದ ಮೂರನೇ ರಾಶಿ ಗ್ರಹಗಳ ಯುವರಾಜನಾದ ಬುಧನ ಆಡಳಿತಕ್ಕೆ ಒಳಪಟ್ಟಿರುವ ಈ ಅದ್ಭುತ ವ್ಯಕ್ತಿತ್ವದೊಳಗೆ ಅದೆಷ್ಟು ರಹಸ್ಯಗಳಿವೆ ಅದೆಷ್ಟು ಗುಪ್ತ ಸತ್ಯಗಳಿವೆ ನೀವು ಮಿಥುನ ರಾಶಿಯವರಾಗಿದ್ದರೆ ತಪ್ಪದೇ ಪೂರ್ತಿ ವಿಡಿಯೋ ನೋಡಿ ಜೈ ಬುಧದೇವ ಎಂದು ಕಾಮೆಂಟ್ ಮಾಡಿ ನಮಸ್ಕಾರ ಸ್ನೇಹಿತರೆ ರಾಶಿಚಕ್ರದಲ್ಲೇ ಅತ್ಯಂತ ಬುದ್ಧಿವಂತ ಸಂವಹನ ಚತುರ ಮತ್ತು ದ್ವಂದ್ವ ಸ್ವಭಾವದ ರಾಶಿಯಾದ ಮಿಥುನ ರಾಶಿಯ ಬಗ್ಗೆ ಇಂದು ನಾವು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ ಮಿಥುನ ರಾಶಿಯ ಚಿಹ್ನೆ ಅವಳಿಗಳು ಇದು ಕೇವಲ ಒಂದು ಚಿಹ್ನೆಯಲ್ಲ ಮಿಥುನ ರಾಶಿಯವರ ವ್ಯಕ್ತಿತ್ವದ ಸಂಪೂರ್ಣ ಪ್ರತಿಬಿಂಬ ಅವಳಿಗಳಂತೆ ಇವರಲ್ಲಿ ಎರಡು ವಿಭಿನ್ನ ಮುಖಗಳಿರುತ್ತವೆ ಒಂದೇ ಕ್ಷಣದಲ್ಲಿ ಸಂತೋಷದಿಂದಿದ್ದು ಮರುಕ್ಷಣವೇ ಗಂಭೀರವಾಗಬಲ್ಲರು ಇವರ ಮನಸ್ಸು ಸದಾ ಒಂದರಿಂದ ಇನ್ನೊಂದಕ್ಕೆ ಹಾರುತ್ತಿರುತ್ತದೆ ಹೊಸ ವಿಷಯಗಳನ್ನು ಕಲಿಯುವುದು ಹೊಸ ಜನರನ್ನು ಭೇಟಿಯಾಗುವುದು ಮತ್ತು ಹೊಸ ಜಾಗಗಳಿಗೆ ಪ್ರಯಾಣಿಸುವುದು ಇವರ ರಕ್ತದಲ್ಲೇ ಇದೆ ಈ ರಾಶಿಯ ಅಧಿಪತಿ ಬುಧದೇವ ಬುಧನು ಬುದ್ಧಿ ಮಾತು ತರ್ಕ ಮತ್ತು ಸಂವಹನದ ಕಾರಕ ಹಾಗಾಗಿಯೇ ಮಿಥುನ ರಾಶಿಯವರಿಗೆ ಹುಟ್ಟಿನಿಂದಲೇ ಅಪಾರವಾದ ಜ್ಞಾನದಾಹ ಮತ್ತು ಮಾತಿನ ಮೂಲಕ ಯಾರನ್ನು ಬೇಕಾದರೂ ಗೆಲ್ಲುವ ಕಲೆ ಸಿದ್ಧಿಸಿರುತ್ತದೆ ಇವರು ಯಾವುದೇ ಗುಂಪಿಗೆ ಹೋದರೂ ತಮ್ಮ ಮಾತು ಮತ್ತು ಹಾಸ್ಯಪ್ರಜ್ಞೆಯಿಂದ ಕ್ಷಣಾರ್ಧದಲ್ಲಿ ಆ ಗುಂಪಿನ ಕೇಂದ್ರಬಿಂದುವಾಗಿ ಬಿಡುತ್ತಾರೆ ಮೇಲ್ನೋಟಕ್ಕೆ ಇವರು ಬಹಳ ಹರಟೆ ಕೊಚ್ಚುವವರು ಗಾಸಿಪ್ ಮಾಡುವವರು ಮತ್ತು ಯಾವುದೇ ವಿಷಯವನ್ನು ಗಂಭೀರವಾಗಿ ತೆಗೆದುಕೊಳ್ಳದ ವ್ಯಕ್ತಿಗಳೆಂದು ಕಾಣಿಸಬಹುದು ಇವರು ಒಂದೇ ವಿಷಯಕ್ಕೆ ಅಂಟಿಕೊಳ್ಳುವುದಿಲ್ಲ ಇವರ ನಿಲುವುಗಳು ಸದಾ ಬದಲಾಗುತ್ತಿರುತ್ತವೆ ಎಂದು ಜನರು ಭಾವಿಸುತ್ತಾರೆ ಆದರೆ ಇದು ಸತ್ಯವಲ್ಲ ಇದು ಅವರ ಕುತೂಹಲದ ಪ್ರತಿರೂಪ ಒಂದು ವಿಷಯದ ಎಲ್ಲ ಆಯಾಮಗಳನ್ನು ತಿಳಿಯುವ ಹಂಬಲ ಇವರದ್ದು ಒಂದು ನಾಣ್ಯದ ಎರಡು ಮುಖಗಳನ್ನು ನೋಡುವ ಸಾಮರ್ಥ್ಯ ಇವರಿಗಿರುತ್ತದೆ ಅದಕ್ಕಾಗಿಯೇ ಇವರು ಬೇಗ ಒಂದು ನಿರ್ಧಾರಕ್ಕೆ ಬರಲು ಕಷ್ಟಪಡುತ್ತಾರೆ ಇವರ ಮನಸ್ಸಿನಲ್ಲಿ ಸದಾ ಸಾವಿರ ಯೋಚನೆಗಳು ಓಡುತ್ತಿರುತ್ತವೆ ಸಾಮಾನ್ಯವಾಗಿ ಎಲ್ಲರೂ ಅಂದುಕೊಳ್ಳುವುದು ಮಿಥುನ ರಾಶಿಯವರಿಗೆ ಆಳವಾದ ಭಾವನೆಗಳಿಲ್ಲ ಅವರು ಎಲ್ಲವನ್ನೂ ಲಘುವಾಗಿ ತೆಗೆದುಕೊಳ್ಳುತ್ತಾರೆ ಎಂದು ಆದರೆ ಇಲ್ಲಿದೆ ನೋಡಿ ಮೊದಲ ತಿರುವು ಮಿಥುನ ರಾಶಿಯವರು ಅತ್ಯಂತ ಆಳವಾದ ಚಿಂತಕರು ಮತ್ತು ಮಾನಸಿಕವಾಗಿ ಬಹಳ ಸೂಕ್ಷ್ಮಜೀವಿಗಳು ಹೌದು ನೀವು ಕೇಳಿದ್ದು ಸರಿ ತಮ್ಮ ಚಂಚಲ ಮತ್ತು ಹರಟೆ ಸ್ವಭಾವದ ಹಿಂದೆ ಅವರು ಜಗತ್ತನ್ನು ವಿಶ್ಲೇಷಿಸುವ ಸದಾ ಯೋಚಿಸುವ ಒಂದು ಗಂಭೀರ ಮನಸ್ಸನ್ನು ಬಚ್ಚಿಟ್ಟುಕೊಂಡಿರುತ್ತಾರೆ ಇವರಿಗೆ ಬೇಕಿರುವುದು ದೈಹಿಕ ಒಡನಾಟಕ್ಕಿಂತ ಹೆಚ್ಚಾಗಿ ಬೌದ್ಧಿಕ ಒಡನಾಟ ತಮ್ಮ ಬುದ್ಧಿವಂತಿಕೆಯನ್ನು ಅರ್ಥಮಾಡಿಕೊಂಡು ತಮ್ಮೊಂದಿಗೆ ಜ್ಞಾನದ ವಿಷಯಗಳನ್ನು ಚರ್ಚಿಸುವ ವ್ಯಕ್ತಿಗಳೆಂದರೆ ಇವರಿಗೆ ಪಂಚಪ್ರಾಣ ತಮ್ಮನ್ನು ಯಾರಾದರೂ ಬೌದ್ಧಿಕವಾಗಿ ಕೆಣಕಿದರೆ ಅದನ್ನು ಇವರು ಎಂದಿಗೂ ಸಹಿಸುವುದಿಲ್ಲ ಮಿಥುನ ರಾಶಿಯವರು ಅತ್ಯಂತ ಮಜವಾದ ಸ್ನೇಹಿತರು ಇವರ ಜೊತೆಗಿದ್ದರೆ ಸಮಯ ಹೋಗುವುದೇ ತಿಳಿಯುವುದಿಲ್ಲ ಜಗತ್ತಿನ ಯಾವುದೇ ವಿಷಯದ ಬಗ್ಗೆಯೂ ಇವರು ಮಾತನಾಡಬಲ್ಲರು ತಮ್ಮ ಸ್ನೇಹಿತರ ಕಷ್ಟಗಳಿಗೆ ಇವರು ಭಾವನಾತ್ಮಕವಾಗಿ ಸ್ಪಂದಿಸುವುದಕ್ಕಿಂತ ಹೆಚ್ಚಾಗಿ ತರ್ಕಬದ್ಧವಾದ ಮತ್ತು ವ್ಯಾವಹಾರಿಕವಾದ ಪರಿಹಾರಗಳನ್ನು ನೀಡಲು ಪ್ರಯತ್ನಿಸುತ್ತಾರೆ ಪ್ರೀತಿಯನ್ನು ತೋರಿಸುವ ವಿಷಯದಲ್ಲಿ ಇವರು ವಿಭಿನ್ನ ದುಬಾರಿ ಉಡುಗೊರೆಗಳಿಗಿಂತ ಇವರು ತಮ್ಮ ಸಂಗಾತಿಯೊಂದಿಗೆ ಸುದೀರ್ಘವಾದ ಅರ್ಥಪೂರ್ಣವಾದ ಸಂಭಾಷಣೆಯನ್ನು ನಡೆಸಲು ಇಷ್ಟಪಡುತ್ತಾರೆ ಇವರ ಪ್ರೀತಿ ಮಾತುಗಳಲ್ಲಿ ಸಂದೇಶಗಳಲ್ಲಿ ಮತ್ತು ಬೌದ್ಧಿಕ ಚರ್ಚೆಗಳಲ್ಲಿ ವ್ಯಕ್ತವಾಗುತ್ತದೆ ವೃತ್ತಿಜೀವನಕ್ಕೆ ಬಂದರೆ ಮಿಥುನ ರಾಶಿಯವರು ಹುಟ್ಟು ಸಂವಹನಕಾರರು ಒಂದೇ ಕಡೆ ಕುಳಿತು ಮಾಡುವ ಕೆಲಸ ಇವರಿಗೆ ಸರಿಹೊಂದುವುದಿಲ್ಲ ಪತ್ರಿಕೋದ್ಯಮ ಬರವಣಿಗೆ ಶಿಕ್ಷಕ ವೃತ್ತಿ ಮಾರ್ಕೆಟಿಂಗ್ ಸೇಲ್ಸ್ ವಕೀಲಿ ವೃತ್ತಿ ಮತ್ತು ತಂತ್ರಜ್ಞಾನದಂತಹ ಕ್ಷೇತ್ರಗಳಲ್ಲಿ ಇವರು ಯಶಸ್ಸನ್ನು ಸಾಧಿಸುತ್ತಾರೆ ಒಂದೇ ಸಮಯದಲ್ಲಿ ಹಲವು ಕೆಲಸಗಳನ್ನು ಮಾಡುವ ಅದ್ಭುತ ಕಲೆ ಇವರಲ್ಲಿದೆ ಹಣಕಾಸಿನ ವಿಚಾರದಲ್ಲಿ ಇವರು ಹೆಚ್ಚು ತಲೆಕೆಡಿಸಿಕೊಳ್ಳುವುದಿಲ್ಲ ಐಷಾರಾಮಿ ವಸ್ತುಗಳಿಗಿಂತ ಹೆಚ್ಚಾಗಿ ಪುಸ್ತಕಗಳು ಪ್ರಯಾಣ ಮತ್ತು ಹೊಸ ಅನುಭವಗಳಿಗಾಗಿ ಹಣವನ್ನು ಖರ್ಚು ಮಾಡಲು ಇಷ್ಟಪಡುತ್ತಾರೆ ಹಣ ಸಂಪಾದಿಸಲು ಇವರಲ್ಲಿ ನೂರಾರು ದಾರಿಗಳಿರುತ್ತವೆ ಆದರೆ ಚಂಚಲ ಮನಸ್ಸಿನಿಂದಾಗಿ ಒಂದೇ ಆದಾಯದ ಮೂಲಕ್ಕೆ ಅಂಟಿಕೊಳ್ಳುವುದು ಕಷ್ಟ ಪ್ರೀತಿಯ ವಿಷಯದಲ್ಲಿ ಮಿಥುನ ರಾಶಿಯವರದ್ದು ಪದಗಳ ಆಟ ಇವರು ತಮ್ಮ ಬುದ್ಧಿವಂತಿಕೆ ಮತ್ತು ಮಾತಿನಿಂದಲೇ ಸಂಗಾತಿಯನ್ನು ಆಕರ್ಷಿಸುತ್ತಾರೆ ಇವರಿಗೆ ಪ್ರೀತಿಯಲ್ಲಿ ಸದಾ ಹೊಸತನ ಬೇಕು ಆದರೆ ಇಲ್ಲಿದೆ ನೋಡಿ ಎರಡನೇ ತಿರುವು ಇವರ ಚಂಚಲತೆ ಮತ್ತು ಬದ್ಧತೆಯ ಭಯ ಕೆಲವೊಮ್ಮೆ ಸಂಬಂಧದಲ್ಲಿ ಬಿರುಕು ಮೂಡಿಸಬಹುದು ಇವರಿಗೆ ಬೇಗ ಬೇಸರ ಬಂದು ಬಿಡುತ್ತದೆ ಸಂಗಾತಿಯು ಇವರ ಬೌದ್ಧಿಕ ಮಟ್ಟಕ್ಕೆ ಸರಿಸಾಟಿಯಾಗಿಲ್ಲದಿದ್ದರೆ ಅಥವಾ ಸಂಬಂಧದಲ್ಲಿ ಹೊಸತನ ಇಲ್ಲದಿದ್ದರೆ ಇವರು ಸುಲಭವಾಗಿ ಅದರಿಂದ ಹೊರಬರಲು ಪ್ರಯತ್ನಿಸುತ್ತಾರೆ ಇವರ ದ್ವಂದ್ವ ಮನಸ್ಥಿತಿಯಿಂದಾಗಿ ಸಂಗಾತಿಗೆ ಇವರನ್ನು ಅರ್ಥ ಮಾಡಿಕೊಳ್ಳುವುದು ಕಷ್ಟವಾಗಬಹುದು ತಮ್ಮ ಚಂಚಲ ಮನಸ್ಸನ್ನು ನಿಯಂತ್ರಿಸಿ ಸಂಗಾತಿಯ ಭಾವನೆಗಳಿಗೆ ಸ್ಥಿರವಾಗಿ ಸ್ಪಂದಿಸುವುದನ್ನು ಕಲಿತರೆ ಇವರ ಪ್ರೇಮ ಜೀವನ ಜ್ಞಾನದ ಪಯಣದಂತೆ ಸುಂದರವಾಗಿರುತ್ತದೆ ಮಿಚುನ ರಾಶಿಯವರಿಗೆ ದೌರ್ಬಲ್ಯಗಳೇ ಇರುವುದಿಲ್ಲವೆ ಎಂದು ನೋಡೋದಾದರೆ ಖಂಡಿತ ಇವೆ ವಾಸ್ತವವಾಗಿ ಇವರ ದೊಡ್ಡ ಶಕ್ತಿಯೇ ಕೆಲವೊಮ್ಮೆ ಇವರ ದೊಡ್ಡ ದೌರ್ಬಲ್ಯವಾಗುತ್ತದೆ ಇವರ ಮನಸ್ಸು ಸದಾ ಚಂಚಲವಾಗಿರುತ್ತದೆ ಯಾವುದೇ ಒಂದು ವಿಷಯ ಅಥವಾ ಕೆಲಸಕ್ಕೆ ದೀರ್ಘಕಾಲ ಅಂಟಿಕೊಳ್ಳುವುದು ಕಷ್ಟ ಎಲ್ಲ ಆಯಾಮಗಳನ್ನು ಯೋಚಿಸುವುದರಿಂದ ಒಂದು ನಿರ್ಧಾರಕ್ಕೆ ಬರಲು ಬಹಳ ಸಮಯ ತೆಗೆದುಕೊಳ್ಳುತ್ತಾರೆ ವಿಷಯಗಳನ್ನು ತಿಳಿಯುವ ಕುತೂಹಲ ಕೆಲವೊಮ್ಮೆ ಅನಾವಶ್ಯಕ ಹರಟೆ ಮತ್ತು ಗಾಸಿಗೆ ದಾರಿ ಮಾಡಿಕೊಡುತ್ತದೆ ನಿರಂತರವಾಗಿ ಯೋಚಿಸುವ ಸ್ವಭಾವದಿಂದಾಗಿ ಇವರು ಸುಲಭವಾಗಿ ಮಾನಸಿಕ ಒತ್ತಡ ಮತ್ತು ಆತಂಕಕ್ಕೆ ಒಳಗಾಗುತ್ತಾರೆ ಮಿಥುನ ರಾಶಿಯವರು ಸಾಮಾನ್ಯವಾಗಿ ಚುರುಕಿನ ಆರೋಗ್ಯವನ್ನು ಹೊಂದಿರುತ್ತಾರೆ ಬುಧ ಗ್ರಹವು ನರಮಂಡಲ ಕೈಗಳು ಭುಜಗಳು ಮತ್ತು ಶ್ವಾಸಕೋಶವನ್ನು ಪ್ರತಿನಿಧಿಸುವುದರಿಂದ ಇವರಿಗೆ ಹೆಚ್ಚಾಗಿ ನರಗಳಿಗೆ ಸಂಬಂಧಿಸಿದ ಸಮಸ್ಯೆಗಳು ಆತಂಕ ನಿದ್ರಾಹೀನತೆ ಮತ್ತು ಉಸಿರಾಟದ ತೊಂದರೆಗಳು ಕಾಡಬಹುದು ಇವರ ಅತಿಯಾಗಿ ಯೋಚಿಸುವ ಮನಸ್ಸೇ ಇವರ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದೆ ಪ್ರಾಣಾಯಾಮ ಧ್ಯಾನ ಮತ್ತು ತಮ್ಮ ಮನಸ್ಸನ್ನು ಒಂದೇ ಕಡೆ ಕೇಂದ್ರೀಕರಿಸುವ ಹವ್ಯಾಸಗಳನ್ನು ಬೆಳೆಸಿಕೊಳ್ಳುವುದು ಇವರಿಗೆ ಅತ್ಯಗತ್ಯ ಬನ್ನಿ ಈಗ ಮಿಥುನ ರಾಶಿಯವರ ಜೀವನದ ಅಂತಿಮ ಮತ್ತು ಅತ್ಯಂತ ದೊಡ್ಡ ತಿರುವಿನ ಬಗ್ಗೆ ಮಾತನಾಡೋಣ ಬುಧನ ಆಳ್ವಿಕೆಯಲ್ಲಿರುವ ಇವರು ಜ್ಞಾನದ ಸಾಗರದಲ್ಲಿ ಈಜಲು ಬಯಸುತ್ತಾರೆ ಆದರೆ ಜೀವನವು ಇವರಿಗೆ ಒಂದು ಪ್ರಮುಖ ಪಾಥವನ್ನು ಕಲಿಸಲು ಬಯಸುತ್ತದೆ ಅದುವೇ ಆಳ ಇವರ ಜೀವನದ ದೊಡ್ಡ ಸವಾಲೇ ತಮ್ಮ ಚದುರಿದ ಶಕ್ತಿಯನ್ನು ಒಂದೆಡೆ ಕೇಂದ್ರೀಕರಿಸುವುದು ಇವರ ಜೀವನದ ಹೋರಾಟ ಇರುವುದು ಜ್ಞಾನವನ್ನು ಸಂಪಾದಿಸುವುದರಲ್ಲಿ ಅಲ್ಲ ಬದಲಾಗಿ ಸಂಪಾದಿಸಿದ ಜ್ಞಾನವನ್ನು ಒಂದು ನಿರ್ದಿಷ್ಟ ಗುರಿಯೆಡೆಗೆ ಬಳಸಿ ಅದರಲ್ಲಿ ಪಾಂಡಿತ್ಯವನ್ನು ಸಾಧಿಸುವುದು ಯಾವಾಗ ಇವರು ಹತ್ತಾರು ವಿಷಯಗಳ ಮೇಲೆ ಗಮನ ಹರಿಸುವುದನ್ನು ಬಿಟ್ಟು ಒಂದು ವಿಷಯದ ಆಳ ಕೇಳಿಯಲು ಕಲಿಯುತ್ತಾರೋ ಯಾವಾಗ ತಮ್ಮ ಸಂವಹನ ಕೌಶಲ್ಯವನ್ನು ಕೇವಲ ಹರಟೆಗಾಗಿ ಬಳಸದೆ ಒಂದು ಮಹತ್ತರ ಉದ್ದೇಶಕ್ಕಾಗಿ ಬಳಸುತ್ತಾರೋ ಆಗಲೇ ಇವರ ನಿಜವಾದ ಜ್ವಲಂತ ಪ್ರತಿಭೆ ಜಗತ್ತಿಗೆ ಕಾಣಿಸುವುದು ಎಲ್ಲ ವಿಷಯಗಳನ್ನು ತಿಳಿದಿರುವವನಿಗಿಂತ ಒಂದು ವಿಷಯವನ್ನು ಸಂಪೂರ್ಣವಾಗಿ ತಿಳಿದವನು ಜ್ಞಾನಿ ಎಂಬುದನ್ನು ಅರಿತಾಗ ಇವರು ಜಗತ್ತಿಗೆ ದಾರಿ ತೋರುವ ಜ್ಞಾನದ ದಿವಿಗೆಯಾಗುತ್ತಾರೆ ಮಿಥುನ ರಾಶಿಯವರು ತಮ್ಮ ಜೀವನವನ್ನು ಇನ್ನಷ್ಟು ಉತ್ತಮಪಡಿಸಿಕೊಳ್ಳಲು ಕೆಲವು ಸಲಹೆಗಳು ಹೀಗಿವೆ ಧ್ಯಾನವನ್ನು ಅಭ್ಯಾಸ ಮಾಡಿ ಚಂಚಲ ಮನಸ್ಸನ್ನು ನಿಯಂತ್ರಿಸಲು ಧ್ಯಾನ ಅತ್ಯುತ್ತಮ ಮಾರ್ಗ ಪೂರ್ಣಗೊಳಿಸಲು ಕಲಿಯಿರಿ ಕೈಗೆತ್ತಿಕೊಂಡ ಕೆಲಸವನ್ನು ಅರ್ಧಕ್ಕೆ ಬಿಡದೆ ಅದನ್ನು ಪೂರ್ಣಗೊಳಿಸುವ ಶಿಸ್ತನ್ನು ಬೆಳೆಸಿಕೊಳ್ಳಿ ಕಡಿಮೆ ಮಾತನಾಡಿ ಹೆಚ್ಚು ಆಲಿಸಿ ಕೆಲವೊಮ್ಮೆ ಮೌನವಾಗಿ ಇತರರನ್ನು ಆಲಿಸುವುದರಿಂದಲೂ ಜ್ಞಾನ ಹೆಚ್ಚುತ್ತದೆ ಬರವಣಿಗೆಯನ್ನು ರೂಢಿಸಿಕೊಳ್ಳಿ ನಿಮ್ಮ ಸಾವಿರಾರು ಯೋಚನೆಗಳನ್ನು ಒಂದು ಕಡೆ ಬರೆದಿಡುವುದರಿಂದ ಮನಸ್ಸಿಗೆ ಸ್ಪಷ್ಟತೆ ಸಿಗುತ್ತದೆ ಪ್ರತಿದಿನ ಓಂ ಬುದಾಯ ನಮ ಮಂತ್ರವನ್ನು ಪತಿಸುವುದರಿಂದ ಏಕಾಗ್ರತೆ ಹೆಚ್ಚುತ್ತದೆ ಹಾಗಾದರೆ ಮಿಥುನ ರಾಶಿಯೆಂದರೆ ಕೇವಲ ಚಂಚಲತೆ ಹರಟೆ ಅಲ್ಲ ಅವರೊಳಗೆ ಜಗತ್ತನ್ನು ಅರಿಯುವ ಅಪಾರ ಕುತೂಹಲವಿದೆ ಯಾವುದೇ ಸಮಸ್ಯೆಗೆ ಪರಿಹಾರ ಹುಡುಕುವ ಬುದ್ಧಿವಂತಿಕೆ ಇದೆ ಮಾತಿನಲ್ಲೇ ನೋವನ್ನು ಮರೆಸುವ ಶಕ್ತಿಯಿದೆ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಜ್ಞಾನದ ಮೂಲಕ ಜಗತ್ತನ್ನು ಬದಲಾಯಿಸುವ ಸಾಮರ್ಥ್ಯವಿದೆ ಮೇಲ್ನೋಟಕ್ಕೆ ಗಾಡಿಯಂತೆ ಹಗುರವಾಗಿ ಕಂಡರು ಅವರು ತಮ್ಮ ಜ್ಞಾನದಿಂದ ಜಗತ್ತಿಗೆ ಹೊಸ ಆಲೋಚನೆಗಳನ್ನು ತರುವ ಬಿರುಗಾಡಿ ಮುಂದಿನ ಬಾರಿ ನೀವು ಯಾವುದೇ ಮಿಥುನ ರಾಶಿಯವರನ್ನು ಭೇಟಿಯಾದಾಗ ಅವರ ಚಟುವಟಿಕೆಯ ಹಿಂದಿರುವ ಆ ಆಳವಾದ ಚಿಂತಿಸುವ ಮನಸ್ಸನ್ನು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸಿ ಇದೇ ತರಹದ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ವಿಡಿಯೋ ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಲೈಕ್ ಮಾಡಿ ಶೇರ್ ಮಾಡಿ ತಾಯಿ ಮಹಾಲಕ್ಷ್ಮಿಯನ್ನು ಹೋಲಿಸಿಕೊಳ್ಳುವ ವಿಶೇಷವಾದ ಪರಿಹಾರವಿದು ನಿಮ್ಮ ಎಲ್ಲ ಕಷ್ಟಗಳನ್ನು ದೂರ ಮಾಡಲು ಪ್ರತಿ ಮಂಗಳವಾರ ಅಥವಾ ಶುಕ್ರವಾರ ಬೆಳಿಗ್ಗೆ ಬೇಗ ಎದ್ದು ಮನೆ ಶುಚಿಗೊಳಿಸಿ ಮಡಿಯಿಂದ ಬೆಳಿಗ್ಗೆ ಆರು ಗಂಟೆಯ ಒಳಗೆ ಕೆಂಪು ಹೂಗಳನ್ನು ಬಳಸಿ ತಾಯಿ ಮಹಾಲಕ್ಷ್ಮಿಗೆ ತುಪ್ಪದ ದೀಪವನ್ನು ಹಚ್ಚಿ ಹೀಗೆ ಮಾಡುತ್ತಾ ಬನ್ನಿ ಇದರಿಂದ ಆಗುವ ಪ್ರಯೋಜನಗಳು ನೀವೇ ತಿಳಿಯುತ್ತೀರಿ